ಈ ಕಳ್ಳತನ ಅನ್ನೋದು ಭೂಮಿಗೆ, ಆಕಾಶಕ್ಕೆ, ಅಂದ್ರೆ ಸ್ಥಿರಾಸ್ತಿಗೆ ಅನ್ವಯಿಸುವುದಿಲ್ಲ. ಕಳ್ಳತನ ಅಂದ್ರೆ ಏನು? ಇವಾಗ ನೀವು ರಸ್ತೆಯಲ್ಲಿ ಹೋಗ್ತಾ ಇರ್ತೀರ, ಅಲ್ಲಿ 100 ರೂಪಾಯಿ ಬಿದ್ದಿರುತ್ತೆ, ಅಥವಾ ಒಂದು ಗೋಲ್ಡ್ ರಿಂಗ್ ಬಿದ್ದಿರುತ್ತೆ, ಅಥವಾ ಏನೋ ಒಂದು ಚಿನ್ನ ಸರಣ ಬಿದ್ದಿರುತ್ತೆ. ನೀವು ಅದನ್ನು ತಗೊಂಡು ಹೋಗ್ತೀರ, ತಗೊಂಡೋಗ್ಬಿಟ್ಟು ನೀವು ಅದನ್ನು ಉಪಯೋಗಿಸ್ಕೊಳ್ತಾ ಇರ್ತೀರ. ಇದು ಕಳ್ಳತನ.
ನಮ್ಮ Suri Sante ಚಾನೆಲ್ ನೋಡ್ತಾರೋ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕಳ್ಳತನ ಅಥವಾ theft ಅಂದ್ರೇನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀವಿ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ನಮಗೆ ಮಾಹಿತಿ ನೀಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ವಕೀಲರಾದಂಥ ಎಸ್ ರಾಮರಾವ್ ಸರ್ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ಕಾರ ಸರ್, Suri Sante ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ.
Suri Sante ವೀಕ್ಷಕರಿಗೆಲ್ಲ ನಿಮ್ಮ ಮನೆಯ ರಾಮರಾವ್ ಮಾಡುವ ನಮಸ್ಕಾರಗಳು.
ಸರ್, ಇವತ್ತು ನಮ್ಮ ವೀಕ್ಷಕರಿಗೆ ಭಾಳ ಸಣ್ಣ ವಿಷಯ ಇದು, ಬಟ್ ಆದರೂ ತಿಳ್ಕೋಬೇಕು ಅನ್ನೋ ಕುತೂಹಲ ಇದೆ. ಕಳ್ಳತನ ಅಥವಾ theft ಅಂದರೆ ಏನು ಸರ್? ಇದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊತೀವಿ.
ವೀಕ್ಷಕರೇ, ನಾನು ಈಗಾಗಲೇ ತಮಗೆ ಕ್ರಿಮಿನಲ್ ಕೇಸಸ್ಸಲ್ಲಿ, ಕ್ರಿಮಿನಲ್ ಮೊಕದ್ದಮೆಗಳಲ್ಲಿ, police ಠಾಣೆಗಳಲ್ಲಿ, court ಕಚೇರಿಗಳಲ್ಲಿ ಯಾವ ಯಾವ ಪದಗಳನ್ನು ಬಳಸ್ತಾರೆ ಮತ್ತು ಅದರ ಅರ್ಥ ಏನು ಅಂತ ನಾನು ತಮಗೆ ಈಗಾಗಲೇ ಹೇಳಿದ್ದೀನಿ, ಹೇಳ್ತಾ ಬರ್ತಾ ಇದ್ದೀನಿ. ಈಗ ನಾನು ತಮಗೆ ತಿಳಿಸ್ಬೇಕಾಗಿರೋ ವಿಷಯ ಅಥವಾ ನಾನು ತಮಗೆ ತಿಳಿಸ್ಬೇಕು ಅಂತ ಇರೋ ವಿಷಯ theft. Theft ಅಂದ್ರೆ ಏನು? ಕಳ್ಳತನ. ಯಾವಾಗ ಕಳ್ಳತನ ಆಗುತ್ತೆ ಅನ್ನೋದನ್ನು ನಾನು ತಮಗೆ ತಿಳಿಸ್ತೀನಿ. ಈ ಕಳ್ಳತನ ಅನ್ನೋದು ಅಂದರೆ ಈ theft ಅನ್ನೋದು ಇಮ್ಮೂವಬಲ್ ಪ್ರಾಪರ್ಟಿಗೆ ರೆಫರ್ ಆಗುತ್ತೆ, ಅಂದರೆ ಚಿರಾಸ್ತಿಗೆ ರೆಫರ್ ಆಗುತ್ತೆ. ಅಂದ್ರೆ ಏನು? ಆ ಪ್ರಾಡಕ್ಟ್ಸ್ ಮೂವಬಲ್ ಆಗಿರುತ್ತೆ. ಈ ಕಳ್ಳತನ ಅನ್ನೋದು ಭೂಮಿಗೆ, ಆಕಾಶಕ್ಕೆ, ಅಂದರೆ ಸ್ಥಿರಾಸ್ತಿಗೆ ಅನ್ವಯಿಸುವುದಿಲ್ಲ. ಕಳ್ಳತನ ಅನ್ನೋದು ಮೂವಬಲ್ ಆರ್ಟಿಕಲ್ಸ್ಗೆ, ಮೂವಬಲ್ ಪ್ರಾಪರ್ಟೀಸ್ಗೆ, ಚರಾಸ್ತಿಗೆ ಅನ್ವಯಿಸುತ್ತೆ. ಸೊ ಈಗ ಕಳ್ಳತನ ಅಂದರೆ ಏನು? ಒಬ್ಬ ಮನುಷ್ಯನ ಒಡೆತನದಲ್ಲಿರುವ ಒಂದು ವಸ್ತುವನ್ನು ಅಥವಾ ಒಂದು ಪದಾರ್ಥವನ್ನು ನಾವು ಆ ಮನುಷ್ಯನ ಅನುಮತಿ ಇಲ್ಲದೆ, ಅವನಿಗೆ ಗೊತ್ತಿಲ್ಲದೆ, ಅಥವಾ ಅವನ ಒಂದು ಕನ್ಸೆಂಟ್ ಇಲ್ಲದೆ, ಅಪ್ರಮಾಣಿಕ ಉದ್ದೇಶದಿಂದ ಅದನ್ನು ನಾವು ತೆಗೆದುಕೊಂಡ್ರೆ ಅಥವಾ ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರೆ, ಅಥವಾ ಅದನ್ನು ಆ ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸಾಗಿಸಿದ್ರೆ, ಅಥವಾ ಆ ಪದಾರ್ಥವನ್ನು ಅವನ ಅನುಮತಿ ಇಲ್ಲದೆ, ಅವನಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಮತ್ತೊಂದು ಜಾಗಕ್ಕೆ ಕದಲಿಸಿ ಇಟ್ಟರೆ ಇದು ಕಳ್ಳತನ.
ಸೊ ಕಳ್ಳತನ ಆಗಬೇಕು ಅಂದ್ರೆ ಏನಾಗಬೇಕು? ಒಂದು ವಸ್ತು ಒಬ್ಬ ಮನುಷ್ಯನ ಒಡೆತನದಲ್ಲಿರಬೇಕು. ಆ ಮನುಷ್ಯ ಆ ವಸ್ತುವನ್ನ ಇನ್ನೊಬ್ಬ ಅವನ ಪರ್ಮಿಷನ್ ಇಲ್ಲದೆ, ಅವನ ಒಂದು ಅನುಮತಿ ಇಲ್ಲದೆ, ಅವನ ಒಂದು ಕನ್ಸೆಂಟ್ ಇಲ್ಲದೆ, ಅವನಿಗೆ ಗೊತ್ತಿಲ್ಲದ ರೀತಿಯಲ್ಲಿ ತೆಗೆದುಕೊಂಡು ಹೋಗುವಂತಹ ಕೃತ್ಯವೇ ಕಳ್ಳತನ. ಈಗ ಕಳ್ಳತನದಲ್ಲಿ ಎಷ್ಟು ವಿಧ ಅಂತ, ಕಳ್ಳತನದಲ್ಲಿ ಹಲವಾರು ವಿಧ. ಇವಾಗ ನೀವು ಈಗಾಗಲೇ ಕೇಳಿದ್ದೀರಾ ಸರ್, ಬಸ್ಸುಗಳಲ್ಲಿ ಹೋಗುವಾಗ ಪಿಕ್ ಪಾಕೆಟ್ ಎಲ್ಲ ಮಾಡ್ತಾರಲ್ಲ, ಇದನ್ನು ಏನಂತ ಕರಿತೀರಾ ಸರ್ ಅಂತ. ಇದು ಕಳ್ಳತನ. ಅಂದರೆ ಕಳ್ಳತನ ರಸ್ತೆಯಲ್ಲಿ ಮಾಡುವುದೇ ಬೇರೆ, ಮನೆಗಳಲ್ಲಾಗುವ ಕಳ್ಳತನ ಬೇರೆ. ಹಾಗೇನೆ ನಮ್ಮ ಕೆಲಸಗಾರರು ನಮ್ಮ ಮನೆಯಿಂದ ವಸ್ತುವನ್ನು ತೆಗೆದುಕೊಂಡು ಹೋದ್ರೂ ಅಷ್ಟೇ ಇದು ಕಳ್ಳತನ ಆಗುತ್ತೆ. ಸೊ ಕಳ್ಳತನದಲ್ಲಿ ಹಲವಾರು ಬಗೆಗಳಿವೆ. ನಾನು ನಿಮಗೆ ಹಲವಾರು ಉದಾಹರಣೆಗಳನ್ನು ಕೊಡ್ತೀನಿ. ಡಿಸಾನೆಸ್ಟ್ ಇಂಟೆನ್ಷನ್ ಅಂದರೆ ಏನು, ಯಾವಾಗ ಕಳ್ಳತನ ಆಗುತ್ತೆ, ಯಾವಾಗ ಆಗಲ್ಲ ಅಂತ. ಈಗ ನೀವು ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀರ, ದೇವಸ್ಥಾನದಲ್ಲಿ ಚಪ್ಪಲಿ ಬಿಟ್ಬಿಟ್ಟು ದೇವಸ್ಥಾನದ ಒಳಗಡೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರ್ತೀರ. ತಾವು ಬರುವಾಗ ತಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಇನ್ನು ತಮ್ಮ ಚಪ್ಪಲಿಯನ್ನು ಅಲ್ಲೇ ಬಿಟ್ಬಿಟ್ಟು ಇನ್ನೊಬ್ಬರ ಚಪ್ಪಲಿನ ಹಾಕೊಂಡು ಹೋಗ್ತೀರ. ಇದು ಕಳ್ಳತನ. ಮತ್ತೆ ಇದು ಬಂದಾಗ ಅಥವಾ ಪೊಲೀಸರು ಎನ್ಕ್ವೈರಿ ಆದಾಗ ಅಥವಾ ರಿಯಲ್ ಆಗಿ ಬಂದಾಗ, ಆಗ ನೀವು ಹೋಗಿ ನಿಮ್ಮ ಚಪ್ಪಲಿಯನ್ನು ಅಲ್ಲೇ ಬಿಟ್ಬಿಟ್ಟು, ಅಂದರೆ ಬೇರೆಯವರ ಚಪ್ಪಲಿಯನ್ನು ನೀವು ಹಾಕೊಂಡು ಇರ್ತೀರಲ್ಲ, ಅದನ್ನು ಅಲ್ಲೇ ಬಿಟ್ಬಿಟ್ಟು ಮತ್ತೆ ಒರಿಜಿನಲ್ ಚಪ್ಪಲಿನ ಹಾಕೊಂಡು ಬರ್ತೀರ. ಅಲ್ಲಿ ನಿಮ್ಮ ಡಿಸಾನೆಸ್ಟ್ ಇರೋದಿಲ್ಲ, ನೀವು ಅಪ್ರಾಮಾಣಿಕವಾಗಿ ನಡ್ಕೊಂಡಿರೋದಿಲ್ಲ. ಮತ್ತು ಇನ್ನೊಂದು ಎಕ್ಸಾಂಪಲ್, ಈಗ ನೀವು ಬಸ್ಸಲ್ಲಿ ಹೋಗ್ತಾ ಇರ್ತೀರ, ಒಬ್ಬ ಕಳ್ಳ ಅಥವಾ ಒಬ್ಬ ಪಿಕ್ ಪಾಕೆಟನ್ನು ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ನಿಮ್ಮ ಜೋಬಿಂದ ಹಣ ತೆಗೆದುಕೊಂಡೋದೋ ಅಥವಾ ನಿಮ್ಮ ಪರ್ಸಿಂದ ಒಡವೆಗಳನ್ನು ಅಥವಾ ಬೇರೊಂದು ಪದಾರ್ಥಗಳನ್ನು ತೆಗೆದುಕೊಂಡು ಹೋದಾಗ ಇದನ್ನು ನಾವು ಕಳ್ಳತನ ಅಂತೀವಿ. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅದರಲ್ಲಿ ನಿಮ್ಮ ಅನುಮತಿ ಇರೋದಿಲ್ಲ, ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ನಿಮ್ಮ ಜೇಬಿಗೆ ಕೈ ಹಾಕಿ ಒಂದು ಪದಾರ್ಥವನ್ನು ತೆಗೆದುಕೊಂಡೋದಾಗ ಇದನ್ನು ನಾವು ಕಳ್ಳತನ ಅಂತೀವಿ. ಆದರೆ ಇದರಲ್ಲಿ ಇನ್ನೂ ಒಂದಿದೆ. ಇವಾಗ ನೀವು ರಸ್ತೆಯಲ್ಲಿ ಹೋಗ್ತಾ ಇರ್ತೀರ, ಅಲ್ಲಿ 100 ರೂಪಾಯಿ ಬಿದ್ದಿರುತ್ತೆ ಅಥವಾ ಒಂದು ಗೋಲ್ಡ್ ರಿಂಗ್ ಬಿದ್ದಿರುತ್ತೆ ಅಥವಾ ಏನೋ ಒಂದು ಚಿನ್ನ ಸರಣ ಬಿದ್ದಿರುತ್ತೆ. ಅದು ಯಾರ ಒಂದು ಒಡೆತನಕ್ಕೂ ಯಾರ ಒಂದು ಮಾಲೀಕತ್ವಕ್ಕೂ ರಸ್ತೆಯಲ್ಲಿ ಇರೋದಿಲ್ಲ. ಅದು ನೀವು ಅದನ್ನು ತಗೊಂಡು ಹೋಗ್ತೀರ.
ತಗೊಂಡೋಗ್ಬಿಟ್ಟು ನೀವು ಅದನ್ನು ಉಪಯೋಗಿಸ್ಕೊಳ್ತಾ ಇರ್ತೀರ. ಇದು ಕಳ್ಳತನ ಆಗಲ್ಲ. ಯಾಕೆಂದ್ರೆ ಇದರಲ್ಲಿ ನಿಮ್ಮ ಡಿಸಾನೆಸ್ಟ್ ಇಂಟೆನ್ಷನ್ ಇರೋದಿಲ್ಲ, ಅಪ್ರಮಾಣಕವಾಗಿ ನೀವು ನಡ್ಕೊಂಡಿರೋದಿಲ್ಲ, ನಿಮ್ಮಷ್ಟು ನೀವು ನೇರವಾಗಿ ನಡ್ಕೊಂಡು ಹೋಗ್ತಾ ಇರ್ತೀರ, ನೀವು ಪ್ರಾಮಾಣಿಕವಾಗಿ ನೋಡ್ತಾ ಇರ್ತೀರ, ಪ್ರಾಮಾಣಿಕವಾಗಿ ಹೋಗ್ತಾ ಇರ್ತೀರ, ಅದು ಸಿಕ್ಕುತ್ತೆ, ಅದನ್ನು ನೀವು ತಗೊಂಡು ಜೋಬಲ್ಲಿ ಇಟ್ಕೊಳ್ತೀರ. ಇದು ಕಳ್ಳತನ ಆಗಲ್ಲ. ಸೊ ಕಳ್ಳತನ ಆಗಬೇಕು ಅಂದ್ರೆ ಏನಾಗಬೇಕು? ಈಗಾಗಲೇ ಒಂದು ವಸ್ತುವಿಗೆ ಒಬ್ಬ ಒಡೆಯ ಇರಬೇಕು. ಆ ವಸ್ತುವನ್ನು ನಾವು ಅವನ ಪರ್ಮಿಷನ್ ಇಲ್ಲದೆ, ಅವನ ಅನುಮತಿ ಇಲ್ಲದೆ, ಅವನಿಗೆ ಗೊತ್ತಿಲ್ಲದ ರೀತಿಯಲ್ಲಿ ನಾವು ಅದನ್ನು ತೆಗೆದುಕೊಂಡು ಹೋದಾಗ ಇದನ್ನು ನಾವು ಕಳ್ಳತನ ಅಂತ ಕರಿತೀವಿ. ಸ್ನೇಹಿತರೆ, ನಾನು ತಮಗೆ ಹಲವಾರು ವಿಷಯಗಳನ್ನು ಹೇಳಿದ್ದೀನಿ. ನಾನು ಇದನ್ನು ಕೇವಲ ಕನ್ನಡ ಪುಸ್ತಕದಲ್ಲಿ ಓದಿದ್ರೆ ಇದೆಲ್ಲ ಅರ್ಥ ಆಗೋದಿಲ್ಲ, ಅಥವಾ ಇಂಗ್ಲೀಷ್ ಪುಸ್ತಕದಲ್ಲಿ ಓದಿದ್ರೆ ಅರ್ಥ ಆಗೋದಿಲ್ಲ. ನಾನು ಇಂಗ್ಲೀಷ್ ಪುಸ್ತಕದಲ್ಲಿ ಏನಿದೆ ಅದನ್ನು ಓದಿ, ಮತ್ತು ಕನ್ನಡ ಪುಸ್ತಕವನ್ನು ಓದಿ, ಇದರಲ್ಲಿ ಯಾವ ಯಾವ ಶಬ್ದಗಳು ಯಾವ ಯಾವ ರೀತಿ ಬಳಸಬೇಕಾಗುತ್ತೆ, ಮತ್ತು ಯಾವ ರೀತಿಯಲ್ಲಿ ತಮಗೆ ಹೇಳಿದ್ರೆ ಅಥವಾ ಯಾವ ಉದಾಹರಣೆ ಮೂಲಕ ತಮ್ಗೆ ಹೇಳಿದ್ರೆ ತಮ್ಗೆ ಅರ್ಥ ಆಗುತ್ತೆ ಅಂತ ತಿಳ್ಕೊಂಡು ನಾನು ತಮಗೆ ಹೇಳ್ತಾ ಇದ್ದೀನಿ.
ತುಂಬ ಧನ್ಯವಾದಗಳು ಸರ್. ನಿಮ್ಮ ಎಲ್ಲ ಮಾಹಿತಿ ನಮ್ಮ ವೀಕ್ಷಕರಿಗೆ ಭಾಳ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೊಮ್ಮೆ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಆದ್ದರಿಂದ ವೀಕ್ಷಕರೇ, ಹೆಚ್ಚು ಹೆಚ್ಚು ತಾವು ಈ Suri Sante ಚಾನಲ್ನ ನೋಡ್ತಾ ಇರಿ. ನಮಸ್ಕಾರಗಳು.
ನೋಡಿದ್ರಲ್ಲ ವೀಕ್ಷಕರೇ, theft ಅಥವಾ ಕಳ್ಳತನ ಅಂದ್ರೇನು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದ್ದಾರೆ. ಸೊ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇದೇ ರೀತಿ ಕಾನೂನಿನ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ Suri Sante ಚಾನಲ್. ಮತ್ತೊಂದು ಕಾನೂನಿನ ಮಾಹಿತಿ ಜೊತೆಗೆ ತಮ್ಮನ್ನು ಭೇಟಿ ಆಗ್ತೀನಿ. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.